ಸರ್ಕಾರ ಬಂದು ಒಂದು ಮುಕ್ಕಾಲು ವರ್ಷ ಆಗಿದೆ ಸರ್ ಈ ಅನುದಾನದ ವಿಚಾರದಲ್ಲಿ ಏನು ಸ್ಟ್ಯಾಂಡು ಸರ್ ಸರ್ಕಾರ ಎಲ್ಲ ಕೊಡ್ತಾ ಇದೆ ಕಾರ್ಯಕ್ರಮಗಳು ಆಗ್ತಾ ಇಲ್ಲ ಕಾರ್ಯಕ್ರಮಗಳು ಯಾವುದೂ ನಿಂತಿಲ್ಲ ಸ್ವಲ್ಪ ನಿಧಾನ ಆಗಿರ್ಬೋದು ಯಾಕಂದರೆ ರಿಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗಿತ್ತು ಲಕ್ಷಾಂತರ ಕೋಟಿ ರೂಪಾಯಿ ಬಿಲ್ಗಳನ್ನ ಹಂಗೆ ಬಿಟ್ಟು ಹೋಗಿದ್ರು ಹಿಂದಿನ ಸರ್ಕಾರದವರು ಅದನ್ನೆಲ್ಲ ಬರೆಸಿದ್ದೇವೆ ನಾವು ಮತ್ತು ಅದರ ಜೊತೆಗೆ ಅಡಿಷನಲ್ ಎಕ್ಸ್ಪೆಂಡಿಚರು ಐವತ್ತಾರು ಕೋಟಿ ಸಾವಿರ ಕೋಟಿ ನಮಗೆ ಆಗಿತ್ತು ಅಷ್ಟಾದರೂ ನಮ್ಮದು ಬಡ್ಜೆಟ್ ತ್ರೀ ಪಾಯಿಂಟ್ ಸೆವೆನ್ ಫೈವ್ ಲ್ಯಾಕ್ ಕ್ರೋರ್ಸಿಗೆ ಹೋಗಿದೆ ಅದೇನು ಕಡಿಮೆ ಅಲ್ಲ ಪ್ರಪೋರ್ಷನೇಟ್ಲಿ ಬಜೆಟ್ರಿ ಅಮೌಂಟ್ ಜಾಸ್ತಿ ಆಗಿದೆ ತ್ರೀ ಪಾಯಿಂಟ್ ಟೂ ಸೆವೆನ್ನಿಂದ ತ್ರೀ ಪಾಯಿಂಟ್ ಸೆವೆನ್ ಒನ್ ಲ್ಯಾಕ್ ಕ್ರೋರ್ಸಿಗೆ ಹೋಗಿದ್ದೇವೆ ಸೊ ಅಲ್ಲಿ ಒಂದು ರೀತಿ ಅಡ್ಜಸ್ಟ್ಮೆಂಟು ಆಗಿದೆ ಮುಂದಿನ ವರ್ಷಕ್ಕೆ ನಾವು ಈ ಅನುದಾನ ಇವರಿಗೆ ಕೊಟ್ಟು ಕೂಡ ಗ್ಯಾರಂಟಿಗಳಿಗೆ ಹೆಚ್ಚಿನ ಹಣ ನಮಗೆ ದೊರಕುತ್ತೆ ಅಂತೇಳಿ ನಾವು ಲೆಕ್ಕಾಚಾರ ಮಾಡಿದ್ದೀವಿ ಗ್ಯಾರಂಟಿ ಕೇಂದ್ರ ಸರ್ಕಾರದವರು ಕೊಡಬೇಕಾದ ಹಣವೂ ಕೂಡ ನಮಗೆ ಸರಿಯಾಗಿ ಕೊಡ್ತಾ ಇಲ್ಲ ಅದನ್ನು ನಾವು ಒತ್ತಾಯ ಮಾಡಿ ಹಣ ತಗೊಂಡು ಬಂದು ಮತ್ತು ನಮ್ಮ ರಿಸೋರ್ಸಸ್ಸನ್ನು ಜಾಸ್ತಿ ಮಾಡಿಕೊಂಡು ಬ್ಯಾಲೆನ್ಸ್ ಮಾಡೋದಕ್ಕೆ ಮುಖ್ಯಮಂತ್ರಿಗಳಿಗಾಗಲೇ ಎರಡು ಬಾರಿ ಕ್ಯಾಬಿನೆಟ್ನಲ್ಲಿ ಇದನ್ನು ಪ್ರೆಸೆಂಟೇಷನ್ ಮಾಡಿದ್ದಾರೆ ನಮಗೆಲ್ಲ ಹಣಕಾಸಿನ ಸ್ಥಿತಿಗತಿಗಳನ್ನು ಅದರಿಂದ ಯಾವುದೂ ತೊಂದರೆ ಆಗೋದಿಲ್ಲ ಚುನಾವಣೆ ಆದ್ಮೇಲೆ ಸ್ವಾಭಾವಿಕವಾಗಿ ಕಾಂಗ್ರೆಸ್ ಈಗ ನೂರ ಮೂವತ್ತೆಂಟು ಸ್ಥಾನಕ್ಕೆ ಹೋಗಿದೆ ಸುಭದ್ರವಾದ ಸರ್ಕಾರ ಇದು ಆಗುತ್ತೆ ಅಂತ ಹೇಳಿ ಇದೆ ಅಂತೇಳಿ ಅವ್ರಿಗೆ ಅಭಾವನೆ ಅನಿಸಿರ್ಬಹುದು ಆದ್ರೆ ಯಾರಾದ್ರೂ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರೆ ಅಥವಾ ನಾಳೆನೋ ನಾಡ್ದು ಕಾಂಗ್ರೆಸ್ ಪಕ್ಷ ಸೇರ್ಕೊಳ್ತಾರೆ ಅನ್ನೋದೆಲ್ಲ ಇದು ಟೂ ಅರ್ಲಿ ಟು ಪ್ರಡಿತಿ ಸರ್ ಕಲಬುರ್ಗಿ ಸೆಂಟ್ರಲ್ ಜೈಲಲ್ಲಿ ವ್ಯವಸ್ಥೆ ಸರಿ ಇಲ್ಲ ಅಂತ ಕೈದಿಗಳು ಜೈಲಧಿಕಾರಿ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ ನಾನು ಡಿ ಜಿ ಅವ್ರ ಹತ್ರ ಮಾತಾಡ್ತೀನಿ ಡಿ ಜಿ ಪ್ರೆಸೆನ್ಸ್ ಹತ್ರ ಮಾತಾಡ್ತೀನಿ ಅದು ಏನಿದೆ ಯಾವ ವ್ಯವಸ್ಥೆ ಸರಿ ಇಲ್ಲ ಈಗಾಗಲೇ ನಾವು ಒಂದೆರಡು ಬಾರಿ ಇಡೀ ಜೈಲುಗಳದ್ದು ಎಲ್ಲ ರಿವ್ಯೂ ಮಾಡಿದ್ದೇವೆ ಅಲ್ಲಿ ಏನಾದರೂ ಕೂಡ ಅಗತ್ಯತೆ ಇದ್ರೆ ಅದನ್ನು ಬರೆಸ್ತಕ್ಕಂಥ ಸೂಚನೆ ಡಿ ಜಿ ಕೆಡ್ತೇನೆಗರಲ್ಲಿ ಸರ್ ಮತ್ತೊಂದು ಬಾಡಿ ಬಾಡಿ ಫೌಂಡೇಶನ್ ಎಲ್ಲ ತುಂಬ ಪರ್ಸನಲ್ಗಳು ಇದೆಲ್ಲ ಅವರು ಅವರೇನೋ ಅವರಿಬ್ಬರು ಪರಸ್ಪರ ಒಬ್ಬರೊಬ್ಬರು ಪರಿಚಯ ಹೆಚ್ಚು ಮತ್ತು ಅವ್ರ ಪ್ರೇಮ ಮಾತಾಡ್ತೀವಿ ಅಂತ ಹೇಳಿ ಅವರು ಹೋಟೆಲ್ಗೆ ಅಲ್ಲೆಲ್ಲೋ ಒಂದು ಹೋಟೆಲ್ನಲ್ಲಿ ಹೋಗಿ ಅಲ್ಲಿ ಸ್ಟೇ ಮಾಡಿದ್ದಾರೆ ಅದು ಹೊರ್ಗಿನವರು ಅವರು ಕಡೆ ಕಡೆಯವರು ಏನೋ ಹೆಣ್ಮಗಳು ಅವರು ಹೊಸ ಬಂದವರು ಇವರು ಕೇರಳದವರು ಇಂಥದ್ದೆಲ್ಲ ಇದನ್ನು ಭಾಳ ನಾವು ಎಚ್ಚರಿಕೆಯಿಂದ ನೋಡ್ತಾ ಇರ್ತೀವಿ ಆದರೂ ಕೂಡ ಇಂಥದ್ದಾದಾಗ ಇಡೀ

ಆದರೆ ಮುಂದಕ್ಕೆ ನಾವು ಏನು ಹೇಳಕ್ಕೆ ಬರೋದಿಲ್ಲ ಯಾಕಂದರೆ ಕನ್ಕ್ಲೂಷನ್ ಆಗ್ಬೇಕಲ್ಲ ಇನ್ವೆಸ್ಟಿಗೇಷನ್ ಅವ್ರಿಗೂ ಯಾವುದನ್ನು ನಾವು ಈ ಶೈಲಿಯ ನಿಗದಿತವಾಗಿ ಹೇಳಕ್ಕೆ ಬರೋದು ಅದೆಲ್ಲ ಯಾಕೆಲ್ಲ ಅಂಥದ್ದೆಲ್ಲ ಬಂದಾಗ ಬೇರೆ ರೀತಿಯಲ್ಲಿ ನಾವು ತನಿಖೆ ಮಾಡ್ತೀವಿ ಖಂಡಿತವಾಗಿ ಸೀನಿಯರ್ ಆಫೀಸರ್ಸನ್ನು ಅದಕ್ಕೆ ಇಂಟ್ರೆಸ್ಟ್ ಮಾಡಿ ಆ ತನಿಖೆಯನ್ನು ಮಾಡ್ತೀವಿ ಬಟ್ ಇವ್ರದ್ದು ಇಲ್ಲಿ ಆಗಿರೋದನ್ನು ಸಂಪೂರ್ಣ ಆಗೋವರೆಗೂ ನಾವೇನು ಹೇಳೋದು ಸರ್ ಡಿಸೆಂಬರ್ ಐದಕ್ಕೆ ಹಾಸನದಲ್ಲಿ ಸಮಾವೇಶ ಇದೆಯಲ್ಲ ಸರ್ ಅದೇನು ಹಿಂದಿನ ಸಮಾವೇಶನ ಅಥವಾ ಪಕ್ಷದ ವತಿಯಿಂದ ಮಾಡ್ತಕ್ಕಂಥ ಸಮಾವೇಶನ ಹೇಗೆ ಸರ್ ಗೊತ್ತಿಲ್ಲ ನನಗೆ ಸಮಾವೇಶ ಇದೆ ಅಂತ ಅಷ್ಟೇ ಗೊತ್ತು ಇದು ಪಕ್ಷದಿಂದ ಮಾಡ್ತಾರಾ ಅಥವಾ ಬೇರೆ ಕಾರ್ಯಕರ್ತರು ಸೇರಿ ಮಾಡ್ತಾರಾ ಅಂತ ಗೊತ್ತಿಲ್ಲ ಸಮಾವೇಶ ಅಂತೂ ಇದೆ ಅಂತ ಹೇಳಿ ಎಲ್ಲ ಸ್ತರೆ ಮಾಡ್ತಿದ್ದಾರೆ ಅಂತ ಸುದ್ದಿಯಾಗಿ ತಿಳಿಸ್ಬೋದು ಎಲ್ಲ ಸ ಪ್ರಸ್ತುತ ಸನ್ನಿವೇಶದಲ್ಲಿ ಅಂಥದ್ದೊಂದು ಸಮಾವೇಶ ಅಗತ್ಯ ಇದೆಯಾ ಅಂತ ಅನ್ಸುತ್ತೆ ಯಾರು ಮಾಡ್ತಾ ಇದ್ದಾರೋ ಅವ್ರನ್ನ ಕೇಳ್ಬೇಕು ನಾನು ಕೇಳಿದ್ರೆ ಹೆಂಗೆ ಯಾಕಂದರೆ ಸರ್ ಇನ್ನೇಟ್ರಲ್ಲ ಸರ್ ಸರ್ ಹಿಂದೆ ಹೈಂದ ಸಮಾವೇಶ ಮಾಡಬಾರ್ದು ಅಂತ ಅವನು ಹೈಕಮಾಂಡ್ ಸಮಾವೇಶ ತ್ಯಾಗ ಮಾಡಬೇಕು ಅಂತ ಗೊತ್ತಿಲ್ಲ ಮುಖ್ಯಮಂತ್ರಿಗಳು ಸಂಪುಟ ಪುನರಚನೆ ವಿಚಾರದಲ್ಲಿ ಇದು ಅವರಿಗೆ ಬಿಟ್ಟು ಅಂತ ಅವರು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರನ್ನು ಕನ್ಸಲ್ಟ್ ಮಾಡಿಕೊಂಡು ಮಾಡ್ತಕ್ಕಂಥ ಪದ್ಧತಿ ಅವರಿಬ್ಬರು ಯಾವ ತೀರ್ಮಾನಗಳು ತೊಗೊಳ್ತಾರೆ ನಮ್ಗೆ ಗೊತ್ತಿಲ್ಲ ಹೈಕಮ್ಯಾಂಡ್ನವ್ರ ಜೊತೆ ಚರ್ಚೆ ಮಾಡಿ ಮಾಡಬೇಕು ಅದನ್ನು ಯಾವ ರೀತಿ ಅವರು ಮಾಡ್ತಾರೆ ಅಂತ ಗೊತ್ತಿಲ್ಲ ಕೂಡ ಕೆಲವು ಸಚಿವರಿಗೆ ಸಂದೇಶ ರವಾನೆ ಆಗಿದೆ ಮಾಹಿತಿ ರವಾನೆ ಆಗಿದೆ ಬಹಿರಂಗ ನಿನ್ನೆ ಒಕ್ಕಲಿಗ ಸ್ವಾಮೀಜಿ ಚಂದ್ರಶೇಖರ್ ಸ್ವಾಮೀಜಿ ಅವರು ಹೇಳಿಕೆ ಕೊಡಿದ್ರು ತುಂಬಾ ವಿವಾದರಿಗೆ ದೇಶದಿಂದ ಓಟದ ಹಕ್ಕು ತೆಗಿಬೇಕು ಅವಾಗಲೇ ಎಲ್ಲರೂ ಸಮಾನ ಅಬಾಲಿಶ್ ಮಾಡಬೇಕು ದೇಶದಲ್ಲಿ ಇರಬಾರ್ದು ಬಹುಶಃ ಸಂವಿಧಾನದ ಆಶಯಗಳು ಸಂವಿಧಾನದಲ್ಲಿ ಪ್ರತಿಯೊಂದು ಸಮುದಾಯಗಳಿಗೆ ಮತ್ತು ಧರ್ಮಗಳಿಗೆ ಕೊಟ್ಟಿರ್ತಕ್ಕಂಥ ಹಕ್ಕು ಮತ್ತು ಅವಕಾಶಗಳನ್ನು ಅವರು ಸರಿಯಾಗಿ ನೋಡ್ಕೊಂಡಿಲ್ಲ ಅಂತ ಅಂದ್ಕೊಳ್ತೀನಿ ಏಕೆಂದರೆ ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ಅದಕ್ಕೆ ವ್ಯತಿರಿಕ್ತವಾಗಿ ನಾವು ಮಾತನಾಡ್ತಕ್ಕಂಥದ್ದಾಗಲಿ ಅಥವಾ ಕ್ರಮ ಮಾಡ್ತಕ್ಕಂಥದ್ದಾಗಲಿ ಅಲ್ಲ ಅದರಿಂದ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ಯಾರೂ ಕೂಡ ಈ ದೇಶದಲ್ಲಿ ಆಡಬಾರ್ದು ಅದರ ವಿರುದ್ಧವಾಗಿ ಹೋಗಬಾರ್ದು ಅದಾನೇ ವಿಚಾರವಾಗಿ ಸರ್ ಪಾರ್ಲಿಮೆಂಟಲ್ಲಿ ಚರ್ಚೆ ಆಗೋ ಸಂದರ್ಭದಲ್ಲಿ ಕಾಂಗ್ರೆಸ್ ನಿಮ್ಮ ಪಕ್ಷಕ್ಕೆ ಚರ್ಚೆ ಮಾಡೋದಕ್ಕೆ ಅವಕಾಶವನ್ನೇ ಕಲ್ಪಿಸ್ಕೊಟ್ಟಿಲ್ಲ ಅದರ ಜೊತೆಗೆ ಕಾಂಗ್ರೆಸ್ ಇರೋ ಕೆಲವು ಸ್ಟೇಟ್ಗಳಲ್ಲಿ ಸಾಫ್ಟ್ ಕನ್ನಡ ತೋರ್ತಿದೆಯಾ ಅನ್ನೋ ರೀತಿಯಲ್ಲೇ ಮಾತು ಬಂದಿದೆ ಕಂಪ್ನಿ ಅದು ನ್ಯಾಷನಲ್ ಇಶ್ಯೂಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಆದರೆ ಒಟ್ಟಾರೆ ಇವತ್ತು ಅಮೆರಿಕನ್ ಎಸ್ಟಾಬ್ಲಿಷ್ಮೆಂಟ್ಸು ಅವರಿಗೆ ಈಗಾಗಲೇ ಸಮನ್ಸನ್ನು ಇಶ್ಯೂ ಮಾಡಿದ್ದಾರೆ ಅನ್ನುವಂಥದ್ದನ್ನು ನೋಡಿದಾಗ ಅವರು ಯಾವ ರೀತಿ ಅವರ ಕಂಪನಿ ನಡ್ಕೊಳ್ತಾ ಇದೆ ಅನ್ನೋದನ್ನು ತೋರಿಸುತ್ತೆ ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಮತ್ತು ಅದ್ರ ಬಗ್ಗೆ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಕಾಂಗ್ರೆಸ್ ಪಕ್ಷ ಒತ್ತಾಯ ಮಾಡೋದ್ರಲ್ಲಿ ಏನು ತಪ್ಪಿದೆ ರಾಹುಲ್ ಗಾಂಧಿಯವರು ಪ್ರತಿಯೊಂದು ಭಾಷಣದಲ್ಲೂ ಹೇಳ್ಕೊಂಡೇ ಬರ್ತಾಯಿದ್ರು ಅದಾನಿಯವರು ಅನೇಕ ಅವ್ಯವಹಾರಗಳನ್ನು ಮಾಡ್ತಾಯಿದ್ದಾರೆ ಮಾಡಿದ್ದಾರೆ ನೀವು ಅವರಿಗೆ ಬೆಂಬಲ ಮಾಡ್ತಿದ್ದೀರಿ ಅಂತೇಳಿ ಪ್ರಧಾನಮಂತ್ರಿ ಅವ್ರಿಗೆ ನೇರವಾಗೇ ಹೇಳ್ತಾಯಿದ್ರು ಈಗ ಅದು ಒಂದು ರೀತಿಯಲ್ಲಿ ಒಂದು ಹಂತಕ್ಕೆ ಈಗ ಅದು ಸತ್ಯ ಅಂತ ಆಗಿದೆ ಅದರಿಂದ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕಾಗಲಿ ಅಥವಾ ಕಾಂಗ್ರೆಸ್ ಪಕ್ಷ ಆ ವಿಚಾರವನ್ನ ಚರ್ಚೆ ಮಾಡೋದಕ್ಕಾಗಲಿ ಕೇಳೋದ್ರಲ್ಲಿ ಏನು ತಪ್ಪು ಶಾಸಕರು ಸರ್ ಗ್ಯಾರಂಟಿಗಳ ಬಗ್ಗೆ ಎರಡು ಗ್ಯಾರಂಟಿಗಳನ್ನ ಮೇಜರ್ ಗ್ಯಾರಂಟಿಗಳನ್ನ ನಿಲ್ಲಿಸಿದರೆ ಅನುದಾನ ಸಿಗುತ್ತೆ ನಮಗೆ ಅನ್ನೋದ್ರಲ್ಲಿ ಮಾತಾಡಿದ್ದಾರೆ ಸರ್ ಪದೇ ಪದೇ ಗ್ಯಾರಂಟಿ ನಿಲ್ಲಿಸೋ ಬಗ್ಗೆ ಶಾಸಕರು ಮಾತಾಡ್ತಾ ಇದ್ದಾರೆ ಇಲ್ಲ ಅವರವರ ಅಭಿಪ್ರಾಯಗಳನ್ನ ಹೇಳ್ತಾರೆ ಒಟ್ಟಾರೆ ಪಕ್ಷ ತೀರ್ಮಾನ ತಗೊಂಡಿದೆ ಸರ್ಕಾರ ತೀರ್ಮಾನ ತಗೊಂಡಿದೆ ಯಾರನ್ನೂ ಯಾರಿಗೂ ಗೊತ್ತಿಲ್ಲದೆ ಏನು ಕದ್ದು ಮುಚ್ಚಿ ತಗೊಂಡಿರೋ ತೀರ್ಮಾನ ಅಲ್ಲ ಇದು ಕಾನ್ಷಿಯಸ್ಲಿ ನಾವು ತೀರ್ಮಾನ ತಗೊಂಡಿದ್ದೀವಿ ಚುನಾವಣೆಗೆ ಮೊದಲೇ ನಾವು ಪ್ರಣಾಳಿಕೆಯಲ್ಲಿ ಹೇಳಿದ್ದೇವೆ ಅದರಿಂದ ಜನ ಜನ ಸಮುದಾಯ ಅದನ್ನು ಒಂದು ಪರ್ಸೆಂಟೇಜ್ ಒಂದು ಕೆಲವು ಪರ್ಸೆಂಟ್ ಆದರೂ ಕೂಡ ನಮ್ಮನ್ನು ಆ ವಿಚಾರದಲ್ಲಿ ನಂಬಿ ಮತ ಹಾಕಿದ್ದಾರೆ ಹಾಗಾಗಿ ಅದನ್ನು ನಾವು ಅನುಷ್ಠಾನ ಮಾಡೋದು ನಮಗೆ ನಮ್ಮ ಕರ್ತವ್ಯ ಅದನ್ನು ನಮ್ಮ ನಮ್ಮ ಅಭಿಪ್ರಾಯಗಳು ಬೇರೆ ಬೇರೆ ಇರ್ಬೋದು ಆದ್ರೆ ಅವರು ನಾವು ಕೊಟ್ಟಿರ್ತಕ್ಕಂಥ ಮಾತನ್ನ ಉಳಿಸುವ ಅನುದಾನ ಸಿಗ್ತಾ ಇಲ್ಲ ಅಂತ ಅವ್ರ ಅದು ಕೇಳಲಿ ಅದು ಕೇಳೋದ್ರಲ್ಲಿ ತಪ್ಪಿಲ್ಲ ಯಾವುದೇ ಶಾಸಕರು ನಮ್ಮ ಕ್ಷೇತ್ರಕ್ಕೆ ಅನುದಾನ ಬೇಕು ಅಂತ ಕೇಳೋದ್ರಲ್ಲಿ ತಪ್ಪಿಲ್ಲ ಈಗ ಸರ್ಕಾರ ನನ್ನನ್ನು ಸೇರಿಸ್ಕೊಂಡು ನಾನು ಕೇಳ್ತೀನಿ